ಹಲವು ಪ್ರದೇಶಗಳಲ್ಲಿ ಪಥಸಂಚಲನ ನಡೆದಿದೆ, 100 ಕಡೆಯಲ್ಲಿ ನಡೆದಿದೆ. ಭವಿಷ್ಯ ಅದು ನೋಡಿ ನಿಮಗೆ ಉರಿ ಪ್ರಾರಂಭ ಆಗಿರೋದು ಸಹಜ. ಅದಕ್ಕೆ ನೀವೇನಾದರೂ ಹೇಳಿದ್ದಿದ್ರೆ ಬೇಕಾದರೆ ನಮ್ಮ ಹುಡುಗರಿಗೆ ಹೇಳಿ BURNOL ಕಳಿಸ್ಬೋದಾಗಿತ್ತು. BURNOL ಹಾಕ್ಕೊಂಡ್ರೆ ತಕ್ಷಣ ಉರಿ ಸ್ವಲ್ಪ ಕಡಿಮೆ ಆಗ್ಬೋದಿತ್ತು. ಅದನ್ನು ಬಿಟ್ಟು RSS ಅನ್ನ ಬ್ಯಾನ್ ಮಾಡೋ ರೀತಿ ಮಾತಾಡಿದ್ದೀರಿ. ಒಂದು ಕೆಲಸ ಮಾಡಿ, ನಿಮ್ಮ ತಂದೆಯವರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಮಂಥ ನಡತೆ ಇಲ್ಲ ಅವರಿಗೆ. ಅವರು ಸೌಮ್ಯ ಸ್ವಭಾವಿಯೂ ಆಗಿದ್ದರು, ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಭಾವನೆ ಅವರಲ್ಲಿತ್ತು. ಒಂದು ದಿನವೂ ಕೂಡ RSS ವಿರೋಧವಾಗಿ ಅವರು ಮಾತಾಡಿರಲಿಲ್ಲ. ಆದರೆ ನಿಮಗ್ಯಾಕೆ ಈ ಹುಚ್ಚುತನ ಬಂತು? ನಿಮ್ಮ ಹುಚ್ಚುತನಕ್ಕೆ ನಿಮ್ಮ ತಂದೆಯವರಿಗೂ ಅಪಮಾನ ಮಾಡಬೇಡಿ. RSS ಸಂಘಟನೆ ಬೆಂಗಳೂರು ನಡಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಹೋಮ್ ಮಿನಿಸ್ಟರ್ ಇದ್ರು, ಅವರೇ ಬಂದು ಉಸ್ತುವಾರಿ ವಹಿಸಿ ಎಲ್ಲೂ ಯಾವುದೇ ರೀತಿಯ ಅನಾಹುತ ಆಗದೇ ಇರೋ ರೀತಿಯಲ್ಲಿ ಮಾಡಿ ಅವರೇ ಪ್ರಶಂಸೆಯನ್ನು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು ಈಗಾಗಲೇ ಜಾಲತಾಣದಲ್ಲಿ ಓಡಾಡ್ತಾ ಇವೆ, ಅದನ್ನು ನೋಡ್ಕೊಳ್ಳಿ. ಆದರೆ ನಿಮಗೆ ಬಿದ್ದ ಬೆಂಕಿಗೆ ನೀವು RSS ಮೇಲೆ ಬೇರೆಯವರ ಮೇಲೆ ಈ ರೀತಿ ಆಪಾದನೆ ಹಾಕಬೇಡಿ.